ನಮಸ್ಕಾರ. ಅದ್ವೈತ ಸಿದ್ಧಾಂತ ಪ್ರತಿಪಾದಕರಾದಂತಹ ಶಂಕರಾಚಾರ್ಯರ ಚಿಂತನೆಗಳಲ್ಲಿರ್ತಕ್ಕಂಥ ದ್ವಂದ್ವ ಮತ್ತು ತಾರತಮ್ಯಗಳ ಕುರಿತಾಗಿ ನಾವಿಂದು ಚರ್ಚೆ ಮಾಡೋಣ. ಅದ್ವೈತ ತತ್ವವನ್ನು ಪ್ರತಿಪಾದಿಸಿ ಜಗತ್ಪ್ರಸಿದ್ಧರಾದಂತಹ ಶಂಕರಾಚಾರ್ಯರ ವಿವೇಕ ಚೂಡಾಮಣಿ ಬಹಳ ಪ್ರಸಿದ್ಧವಾದಂತಹ ಗ್ರಂಥ. ಇದರಲ್ಲಿ ಉಪನಿಷತ್ತುಗಳನ್ನು ಆಧರಿಸಿ ಮಾಡಲಾಗಿರ್ತಕ್ಕಂಥ ಬ್ರಹ್ಮ ಸ್ವರೂಪದ ವಿವರಣೆ, ಇದರ ಹಿಂದಿರ್ತಕ್ಕಂಥ ಶಂಕರಾಚಾರ್ಯರ ಬ್ರಹ್ಮಜ್ಞಾನದ ಸ್ವಾನುಭವ ಮತ್ತು ಅತ್ಯಂತ ಕಾವ್ಯಾತ್ಮಕವಾದಂಥ ಭಾಷೆ, ಈ ಮೂರು ಈ ಗ್ರಂಥವನ್ನ ಜನಪ್ರಿಯಗೊಳಿಸಿವೆ ಅಂತ ವಿದ್ವಾಂಸರು ಗುರುತಿಸಿದ್ದಾರೆ. ವಿವೇಕ ಚೂಡಾಮಣಿಯನ್ನ ಓದುವಾಗ ಆತ್ಮ ಮತ್ತು ಅನಾತ್ಮ ವಿವೇಕ, ಪಂಚಕೋಶ ವಿವೇಕ, ಬ್ರಹ್ಮ ಮತ್ತು ಆತ್ಮರ ಏಕತ್ವ ಜ್ಞಾನ ದಕ್ಕೋದ್ರಿಂದ ಇದು ಶ್ರೇಷ್ಠ ಅದ್ವೈತ ಗ್ರಂಥ ಅಂತ ಹೇಳ್ತಾರೆ. ಈ ಗ್ರಂಥದಲ್ಲಿ ಐವತ್ತೊಂಬತ್ತು ತಲೆಬರಹಗಳ ಅಡಿನಲ್ಲಿ ಒಟ್ಟು ಐನೂರ ಎಪ್ಪತ್ತೊಂಬತ್ತು ಶ್ಲೋಕಗಳಿದೆ. ಮೊದಲನೆಯ ತರಬರಹ ಮೊದಲನೆಯ ತಲೆಬರಹ ಮಂಗಳಾಚರಣೆ. ಇದರಲ್ಲಿ ಶಂಕರಾಚಾರ್ಯರು ತಮ್ಮ ಗುರು ಗೋವಿಂದರನ್ನ ಹೇಳಿದ್ದಾರೆ. ಎರಡನೆಯ ತಲೆಬರಹ ಮುಕ್ತಿಯ ಮಹತ್ವ. ಇದರಲ್ಲಿರ್ತಕ್ಕಂಥ ಎರಡು ಮೂರು ನಾಲ್ಕು ಶ್ಲೋಕಗಳನ್ನ ಬ್ರಹ್ಮಜ್ಞಾನವನ್ನ ಬಯಸದ ಅತ್ಯಂತ ಸಾಮಾನ್ಯನಾದಂಥ ನಾನು ಚರ್ಚೆಗೆ ತೆಗೆದುಕೊಳ್ತೀನಿ. ಈ ಶ್ಲೋಕಗಳಲ್ಲಿ ಶಂಕರಾಚಾರ್ಯರು ಬ್ರಹ್ಮಜ್ಞಾನ ಪಡೆದು ಮುಕ್ತಿ ಪಡಿತಕ್ಕಂಥ ಅರ್ಹತೆ ಯಾರಿಗಿದೆ ಅಂತ ತಿಳಿಸ್ತಾರೆ. ಪ್ರಾಣಿಗಳಿಗೆ ಮನುಷ್ಯ ಜನ್ಮವು ಕಷ್ಟ ಸಾಧ್ಯ ಆದ್ದು, ಮನುಷ್ಯ ಜನ್ಮಕ್ಕಿಂತಲೂ ಪುರುಷತ್ವವು ದುರ್ಲಭ, ಪುರುಷತ್ವಕ್ಕಿಂತಲೂ ಬ್ರಾಹ್ಮಣತ್ವವು ದುರ್ಲಭ, ಬ್ರಾಹ್ಮಣತ್ವಕ್ಕಿಂತಲೂ ವೈದಿಕ ಧರ್ಮ ಮಾರ್ಗದಲ್ಲಿ ವಿಶ್ವಾಸವು ದುರ್ಲಭ, ಇದಕ್ಕಿಂತಲೂ ಶಾಸ್ತ್ರ ಪಾಂಡಿತ್ಯ ಅಧಿಕವಾದದ್ದು, ಆತ್ಮ ಅನಾತ್ಮಗಳ ವಿಚಾರ, ಸ್ವಂತ ಆತ್ಮಾನುಭವ, ಬ್ರಹ್ಮಾತ್ಮ ಭಾವದಲ್ಲಿರ್ತಕ್ಕಂಥದ್ದು, ಇವು ಕ್ರಮವಾಗಿ ಒಂದಕ್ಕಿಂತ ಒಂದು ಮಿಗಿಲಾದವು. ಇಂತಹ ಮೋಕ್ಷವು ನೂರಾರು ಕೋಟಿ ಜನ್ಮಗಳಲ್ಲಿ ಸಂಪಾದಿಸಿದ ಪುಣ್ಯವಿಲ್ಲದೆ ಲಭಿಸೋದಿಲ್ಲ. ಭಗವಂತನ ಅನುಗ್ರಹವೇ ಕಾರಣ ಆಗಿರ್ತಕ್ಕಂಥ ಈ ಮೂರು ಕಷ್ಟ ಸಾಧ್ಯಗಳು: ಮನುಷ್ಯ ಜನ್ಮ, ಮೋಕ್ಷವನ್ನು ಪಡೆಯಬೇಕು ಅಂತಕ್ಕಂಥ ಇಚ್ಛೆ ಮತ್ತು ಮಹಾತ್ಮರ ಸಂಘ ಅಥವಾ ಆಶ್ರಯ. ದುಸ್ಸಾಧ್ಯವಾದಂಥ ಮನುಷ್ಯ ಜನ್ಮವನ್ನು ಹೇಗೋ ಪಡೆದುಕೊಂಡು ಅದರಲ್ಲಿಯೂ ಪುರುಷತ್ವವನ್ನು ಮತ್ತು ವೇದ ಪ್ರಾವೀಣ್ಯತೆಯನ್ನು ಕೂಡ ಮೂಢ ಬುದ್ಧಿಯುಳ್ತಕ್ಕಂಥ ಬುದ್ಧಿ ಇರ್ತಕ್ಕಂಥ ಯಾವ ಮನುಷ್ಯನು ಕೂಡ ತನ್ನ ಮೋಕ್ಷಕ್ಕಾಗಿ ಪ್ರಯತ್ನ ಮಾಡೋದಿಲ್ವೋ ಅವನು ಆತ್ಮಹತ್ಯಾಕಾರ. ಯಾಕಂತ ಹೇಳಿದ್ರೆ ಅವನು ಮಿಥ್ಯಾ ವಸ್ತುಗಳನ್ನ ಹಿಡಿದುಕೊಳ್ಳೋ ದೃಷ್ಟಿಯಿಂದ ತನ್ನನ್ನು ತಾನೇ ಕೊಂದುಕೊಳ್ತಾನೆ ಅಂತ ಶಂಕರಾಚಾರ್ಯರು ಹೇಳ್ತಾರೆ. ಮುಕ್ತಿ ಅಥವಾ ಬ್ರಹ್ಮಜ್ಞಾನಕ್ಕೆ ಶಂಕರಾಚಾರ್ಯರು ಕೊಟ್ಟಿರ್ತಕ್ಕಂಥ ಅರ್ಹತೆಯ ಪಟ್ಟಿನಲ್ಲಿ ವರ್ಣ, ಜಾತಿ ಮತ್ತು ಲಿಂಗ ತಾರತಮ್ಯಗಳಿದೆ. ಮುಕ್ತಿ ಅಥವಾ ಬ್ರಹ್ಮಜ್ಞಾನಕ್ಕೆ ಶಂಕರಾಚಾರ್ಯರು ಕೊಟ್ಟಿರ್ತಕ್ಕಂಥ ಅರ್ಹತೆಯ ಪಟ್ಟಿನಲ್ಲಿ ವರ್ಣ ಜಾತಿ ತಾರತಮ್ಯ, ಅದನ್ನ ಹಿಂಬಾಲಿಸಿ ಲಿಂಗ ತಾರತಮ್ಯಗಳು ಎದ್ದು ಕಾಣ್ತವೆ. ಉಪನಿಷತ್ತುಗಳನ್ನ ಮತ್ತು ಬ್ರಹ್ಮಸೂತ್ರಗಳನ್ನ ಆಧರಿಸಿನೇ ಶಂಕರಾಚಾರ್ಯರು ಅದ್ವೈತ ಸಿದ್ಧಾಂತವನ್ನು ಸ್ಥಾಪನೆ ಮಾಡಿದ್ದಾರೆ. ಛಾಂದೋಗ್ಯ ಮತ್ತು ಬೃಹದಾರಣ್ಯಕ ಉಪನಿಷತ್ತುಗಳಲ್ಲಿ ಹಲವು ಕಡೆ ಬ್ರಹ್ಮಜ್ಞಾನಿಗಳಾದಂತಹ ಕ್ಷತ್ರಿಯರ ಬಳಿಗೆ ಮತ್ತು ಅವರ ಕೆಳಗಡೆ ಬ್ರಾಹ್ಮಣರು ಬ್ರಹ್ಮಜ್ಞಾನದ ದಾರಿಯನ್ನ ಕಂಡುಕೊಳ್ತಾರೆ. ಜನಕ ಸಭೆಯಲ್ಲಿ ಬ್ರಹ್ಮಜ್ಞಾನಿ ಯಾಜ್ಞವಲ್ಕ್ಯನ ಬ್ರಹ್ಮಜ್ಞಾನವನ್ನು ಪರೀಕ್ಷಿಸೋದಕ್ಕೆ ಮೈತ್ರೇಯಿ ಪ್ರಶ್ನೆಗಳನ್ನ ಮತ್ತು ಪ್ರಶ್ನೆಗಳ ಬಾಣಗಳನ್ನ ಹೂಡಿರ್ತಾರೆ. ಉಪನಿಷತ್ತಿನಲ್ಲಿ ಬ್ರಹ್ಮಜ್ಞಾನ ಗಳಿಸುವ ಅರ್ಹತೆಯನ್ನು ಹೊಂದಿದ್ದಂತಹ ಕ್ಷತ್ರಿಯ ಮತ್ತು ಹೆಂಗಸರನ್ನ ಶಂಕರಾಚಾರ್ಯರು ತಮ್ಮ ವಿವೇಕ ಚೂಡಾಮಣಿನಲ್ಲಿ ಹೊರಹಾಕಿದ್ದಾರೆ. ಬ್ರಾಹ್ಮಣರು ಅಲ್ಲದವರು ಜನ್ಮಾಂತರಗಳಲ್ಲಿ ಸಕರ್ಮಗಳನ್ನು ಮಾಡಿ ಅವುಗಳ ಫಲದಿಂದ ಬ್ರಾಹ್ಮಣ ಗಂಡಸಾಗಿ ಹುಟ್ಟತಕ್ಕಂಥದ್ದು ಬ್ರಹ್ಮಜ್ಞಾನ ಪಡಿತಕ್ಕಂಥ ಮೊದಲ ಅರ್ಹತೆ ಅಂತ ಅವರು ಗುರುತಿಸ್ತಾರೆ. ವಿವೇಕ ಚೂಡಾಮಣಿಯ ಆತ್ಮದರ್ಶನ ವಿಭಾಗದಲ್ಲಿರ್ತಕ್ಕಂಥ ಹತ್ತೊಂಬತ್ತು ಶ್ಲೋಕಗಳಲ್ಲಿ ಬ್ರಹ್ಮಜ್ಞಾನ ಪಡೆದವರು ಹೇಗೆ ಎಲ್ಲ ದ್ವಂದ್ವಗಳನ್ನು ಮೀರಿ ಸಮದರ್ಶಿಗಳು ಆಗ್ತಾರೆ ಅಂತ ಕೂಡ ಶಂಕರಾಚಾರ್ಯರು ವಿವರಣೆ ಕೊಡ್ತಾರೆ. ಮುಕ್ತಿ ಅರ್ಹತೆಗೆ ಜಾತಿ ಲಿಂಗ ತಾರತಮ್ಯವನ್ನು ಒಂದು ಕಡೆ ತೋರಿಸ್ತಾ ಮತ್ತೊಂದು ಕಡೆ ಸಮದರ್ಶಿತ್ವವನ್ನು ಹೇಳ್ತಕ್ಕಂಥ ಶಂಕರಾಚಾರ್ಯರು ನಿಜವಾಗಿಯೂ ಬ್ರಹ್ಮಜ್ಞಾನಿ ಅಂತ ನಾವು ಕರೆಯೋದಕ್ಕೆ ಆಗೋದಿಲ್ಲ. ಅವರು ಬ್ರಹ್ಮಜ್ಞಾನವನ್ನು ಕೊಡ್ತಕ್ಕಂಥ ಅದ್ವೈತವನ್ನು ಪ್ರತಿಪಾದನೆ ಮಾಡ್ತಕ್ಕಂಥ ಸಿದ್ಧಾಂತಗಳು ಮಾತ್ರ ಅಂತ ನಾವು ಹೇಳ್ಬೋದು. ಏಪ್ರಿಲ್ ಹತ್ತೊಂಬತ್ತು ನೂರ ಇಪ್ಪತ್ತೇಳರ ಇಸ್ವಿನಲ್ಲಿ ಕುವೆಂಪುರವರು ಶೃಂಗೇರಿಗೆ ಭೇಟಿ ಕೊಡ್ತಾರೆ. ಇಪ್ಪತ್ನಾಲ್ಕು ಏಪ್ರಿಲ್ ಹತ್ತೊಂಬತ್ತು ನೂರ ಇಪ್ಪತ್ತೇಳರಂದು ಶೃಂಗೇರಿ ಅಂತಕ್ಕಂಥ ಹಾಡನ್ನ ಬರೀತಾರೆ. ಈ ಹಾಡಿನ ಹಿನ್ನೆಲೆಯನ್ನು ಕುರಿತಾಗಿ ಅವರು ಹೀಗೆ ಹೇಳ್ತಾರೆ. ಶೃಂಗೇರಿ ಎಂಬ ಶೀರ್ಷಿಕೆಯಲ್ಲಿ ಬರೆದಿದ್ದಂತಹ ಒಂದು ಕವನ ನನ್ನ ಹಸ್ತಪ್ರತಿನಲ್ಲಿದೆ. ಅದು ಎಲ್ಲಿಯೂ ಅಚ್ಚಾಗಲಿಲ್ಲ, ಯಾರ ಕಣ್ಣಿಗೂ ಬಿದ್ದಿಲ್ಲ. ಯಾವ ಕವನ ಸಂಗ್ರಹದಲ್ಲಿಯೂ ಸೇರದೇ ಇರೋದಕ್ಕೆ ಕಾರಣ ಮಠಗಳು, ದೇವಸ್ಥಾನಗಳು, ನೂರಾರು ದೇವರುಗಳು, ಪುರೋಹಿತ ವರ್ಗದವರು ಮತ ಮತ್ತು ಧರ್ಮದ ಹೆಸರಿನಲ್ಲಿ ವಿಜೃಂಭಿಸ್ತಾ ಇರುವಂತಹ ಮೂಢನಂಬಿಕೆಗಳು ಇತ್ಯಾದಿಗಳ ವಿಷಯದಲ್ಲಿ ನನ್ನ ಮನೋಧರ್ಮದಲ್ಲಿ ಉಂಟಾದಂತಹ ವಿರುದ್ಧ ಭಾವನೆಯೇ. ಜಗತ್ತಿನ ತತ್ವಜ್ಞರಲ್ಲಿ ಕಿರೀಟ ಸದೃಶರಾಗಿ ವಿಶ್ವವಿಶಾಲವಾದಂತಹ ಅದ್ವೈತವನ್ನು ಬೋಧಿಸ್ತಕ್ಕಂಥ ಆಚಾರ್ಯನ ಕೇಂದ್ರ ಸ್ಥಾನ ಇಂದು ಯಾವ ದುರ್ಗತಿಗಿಳಿದಿದೆ, ಎಂತಹ ಸಂಕುಚಿತ ಜಾತಿ ಭಾವನೆಯ ಕೂಬೆಗವಿಯಾಗಿದೆ. ವಿಶ್ವಕ್ಕೆ ಜ್ಯೋತಿರ್ದಾನ ಮಾಡಲೆಂದು ಆಚಾರ್ಯನು ಕಟ್ಟಿದಂತಹ ಆ ಸಂಸ್ಥೆ ಇತರ ಅಂತಹ ಎನಿತೋ ಹಿಂದೂ ಸಂಸ್ಥೆಗಳಂತೆಯೇ ನನ್ನ ಜುಗುಪ್ಸೆಗೆ ಕಾರಣ. ಆ ಸಂಸ್ಥೆಗಳಲ್ಲ, ಅವುಗಳ ಅಧೋಗತಿ ಮತ್ತು ಅವು ಇಳಿದಿರ್ತಕ್ಕಂಥ ದುಸ್ಥಿತಿ. ಆ ಕವನವನ್ನು ಪ್ರಕಟ ಮಾಡಿದ್ರೆ ನಾನು ಈಗಿನ ಶೃಂಗೇರಿ ಮಠದ ಭಕ್ತನು ಎಂದುಕೊಂಡಾರು ಅಂತಕ್ಕಂಥ ಹೆದರಿ ಅದನ್ನು ನಾನು ಅಚ್ಚು ಹಾಕಿಸಿರಲಿಲ್ಲ. ಈಗ ಇಲ್ಲಿ ಅದನ್ನು ಕೊಡ್ತಾ ಇದ್ದೀನಿ. ಇದು ಶಂಕರಾಚಾರ್ಯರ ಅದ್ವೈತ ದರ್ಶನಕ್ಕೆ ಸಾಂಕೇತಿಕವಾದಂತಹ ಶೃಂಗೇರಿ ಶೃಂಗೇರಿಗೆ ಮಾತ್ರ ಅನ್ವಯಿಸ್ತದೆ ಅಂತ ಹೊರತಾಗಿ ವರ್ಣಾಶ್ರಮ, ಜಾತಿ ಭೇದ, ಚತುರ್ವರ್ಣ, ಶೂದ್ರ ಬ್ರಾಹ್ಮಣ ಇತ್ಯಾದಿ ಸಂಕುಚಿತ ಭಾವನೆಗಳನ್ನ ಪೋಷಿಸ್ತಕ್ಕಂಥ ಸಂಪ್ರದಾಯ ಕೂಪದ ಸಂಸ್ಥೆಗಲ್ಲ ಅಂತಕ್ಕಂಥದ್ದನ್ನ ಯಾರೂ ಮರೆಯದಿರಲಿ ಅಂತ ನಾನು ಕೇಳ್ಕೊಳ್ತೀನಿ ಅಂತ ಪುಟ್ಟಪ್ಪನವರು ಹೇಳ್ತಾರೆ. ಕುವೆಂಪುರವರನ್ನ ಇಲ್ಲಿಗೆ ಎಳೆದು ತರೋದಕ್ಕೆ ಒಂದು ನಿರ್ದಿಷ್ಟ ಕಾರಣ ಇದೆ. ಕುವೆಂಪುರವರನ್ನ ಕರ್ನಾಟಕದಲ್ಲಿ ವೈಚಾರಿಕ ಪ್ರಜ್ಞೆಯ ತುತ್ತ ತುದಿ ಅಂತಲೂ ವೇದ ಉಪನಿಷತ್ತುಗಳ ಸಾರವನ್ನ ಅರಿತು ಬಾಳಿದರಂತಲೂ ನಂಬಲಾಗಿದೆ. ಇದಕ್ಕಿಂತ ಭಿನ್ನವಾಗಿ ಪುಟ್ಟಪ್ಪನವರು ಆತ್ಮ, ಬ್ರಹ್ಮ, ಅದ್ವೈತ, ಉಪನಿಷತ್ತು, ಯೋಗ, ಗುರುದೇವ ಮುಂತಾದ ಸಂಗತಿಗಳಲ್ಲಿ ಭಾವುಕರಾಗಿ ವರ್ತಿಸುತ್ತಿದ್ರೆ ಹೊರತಾಗಿ ವಿಚಾರಶೀಲರಾಗಿ ಅವರು ಇರ್ತಾ ಇರಲಿಲ್ಲ. ಇದು ಅವರ ಜೀವನದ ಉದ್ದಕ್ಕೂ ಮುಂದುವರೆದು ಬಂತು. ಆದ್ರಿಂದ ಶಂಕರಾಚಾರ್ಯರನ್ನ ಹಾಗೆ ಕುವೆಂಪು ಅವರನ್ನ ವಿಮರ್ಶೆಯ ಮೂಲಕ ಬೆಲೆ ಕಟ್ಟಬೇಕಂತ ಸೂಚಿಸ್ತಕ್ಕಂಥದ್ದೇ ನನ್ನ ಈ ಕುವೆಂಪು ನಾನು ಕುವೆಂಪುರವ್ರನ್ನ ಇಲ್ಲಿಗೆ ಎಳೆದು ತರತಕ್ಕಂಥ ಕಾರಣ ಆಗಿದೆ.
ಪುಟ್ಟಪ್ಪನವರು ಹೇಳ್ತಕ್ಕಂಥ ಶೃಂಗೇರಿ ಮಠದ ತಾರತಮ್ಯಗಳು ಶಂಕರಾಚಾರ್ಯರ ವಿವೇಕ ಚೂಡಾಮಣಿನಲ್ಲೇ ಇದೆ ಅಂತಕ್ಕಂಥದ್ದನ್ನ ನಾವು ಕಂಡುಕೊಳ್ಬೇಕು. ಮುಂದಿನ ವಿಡಿಯೋದಲ್ಲಿ ವಿವೇಕ ಚೂಡಾಮಣಿಯಲ್ಲಿರ್ತಕ್ಕಂಥ ಸಂಗತಿಗಳು ಮತ್ತು ಸಿದ್ಧಾಂತ ಹೇಗೆ ಅವೈಜ್ಞಾನಿಕವಾಗಿದೆ ಮತ್ತು ಸಡಿಲ ತಳಪಾಯದ ಮೇಲೆ ಹೇಗೆ ಕಟ್ಟಲ್ಪಟ್ಟಿದೆ ಅಂತ ನಾವು ತಿಳ್ಕೊಳ್ಳೋಣ. ವಂದನೆಗಳೊಂದಿಗೆ.